ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್.
ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದ ಹಾಸ್ಟೆಲ್ ವಿದ್ಯಾರ್ಥಿಗಳ ಗೋಳು ಕೇಳುವವರು ಯಾರೂ ಇಲ್ಲ. ಹೌದು, ಸರ್ಕಾರದ ಆದೇಶ ಪ್ರಕಾರ ಊಟ ನೀಡಬೇಕು, ಆದರೆ ಆದೇಶ ಪ್ರಕಾರ ಊಟ ನೀಡಲ್ಲ ಎಂದು ವಿದ್ಯಾರ್ಥಿಗಳು ಆರೋಪಿಸುತ್ತಿದ್ದಾರೆ. ಹಾಗೆ ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ, ಹತ್ತು ಹಲವಾರು ಸಮಸ್ಯೆಗಳು ಇದ್ದರೂ ವಾರ್ಡನ್ ನಮ್ಮ ಮಾತಿಗೆ ಬೆಲೆ ಕೊಡುವುದಿಲ್ಲ ಎಂದು ವಿದ್ಯಾರ್ಥಿಗಳು ತಮ್ಮ ನೋವುಗಳನ್ನು ನಮ್ಮ ವಾಹಿನಿಯ ಮೂಲಕ ಹಂಚಿಕೊಂಡಿದ್ದಾರೆ.
ಬಾತ್ರೂಮ್ ಹೋಗ್ಬೇಕಂದ್ರ ಹೊರಗೆ ಹೋಗ್ಬೇಕು. ಬಾತ್ರೂಮ್ ಹೋಗ್ಬೇಕಂದ್ರ ಹೊರಗೆ ಹೋಗ್ಬೇಕ್ರಿ, ಬಾಗ್ಲಿಲ್ಲ ರೀ.
ಬಾಗಿಲಿಲ್ಲ.
ವಾಸನೆ ಬರ್ತದ್ರಿ, ಬಾತ್ರೂಮ್ ತುಂಬಿದ.
ಹಾಂ.
ವಾರ್ಡನ್ ಜೊತೆ ಏನು ಬಿರಿಯಾನಿ ಗಿರಿಯಾನಿ ತಿನ್ನಿಸ್ತಾನೆ?
ಹಾಂ, ಏನೇನಪ್ಪ ಸಮಸ್ಯೆ ಅದ ಇಲ್ಲಿ ನಿಮ್ಮಲ್ಲಿ?
ಸರ್, ಸಾಬೂನ್ ಕಿಟ್ ಕೊಟ್ಟಿಲ್ರಿ.
ಹಾಂ.
ಬಾತ್ರೂಮ್ ಬಾಗ್ಲಿನೇ ಇಲ್ರಿ.
ಹಾಂ.
ನೀರ್ ಕುಡಿಯೋದು ಫಿಲ್ಟರ್ ನೀರ್ದಾಗ ಎಲ್ಲ ದೋಮಿಗಳನ್ನೇ ಬರ್ತದೆ.
ದೋಮಿಗಳು ಬರ್ತಾವ. ಹಾಂ.
ಸ್ವಚ್ಛತೆ ಇಲ್ರಿ ಮ್ಯಾಗ ಟ್ಯಾಂಕ್.
ಟ್ಯಾಂಕ್ ಸ್ವಚ್ಛತೆ ಇಲ್ಲ. ಹಾಂ.
ಡೋರೇ ಇಲ್ಲ.
ಅದೇ ರೀ, ಮೊನ್ನೆ ಅಳತೆ ಮಾಡ್ಕೊಂಡು ಹೋಗ್ಯಾರ ಸರ್, ಬಂದಿದ್ರು.
ಡೋರೇ ಇಲ್ಲ.
ಇವು ಪ್ಲಾಸ್ಟಿಕ್ ಎಲ್ಲ ಹುಡುಗರು ಮುರಿದು ಇದು ಮಾಡಿಟ್ರಿ, ಕಟ್ ಇದಾತವಂತ.
ಡೋರ್ ಇಲ್ಲ, ಏನಿಲ್ಲ.
ಬಿಸಿನೀರ್ದು ಆದ್ರೆ ಅದು ಇದಾಗ್ಯದ ಕುಂದ್ರ ಸರ್ ಮಾಡ್ತಾರೆ.
ಹೌದು.
ಬಿಸಿನೀರ್ದು ಆದ್ರೆ ಅದು ಕಟ್ಟೋದು ಮಾಡ್ಬೇಕು.
ಕೆಟ್ಟರ್ನ ತಪ್ಪಲ್ಲ.
ಎಲ್ಲ ಕಳಸ.
ಅಲ್ಲ, ಕೆಟ್ಟದಂದ್ರ ತಪ್ಪಲ್ಲ.
ಬಾಯ್ ಬಾ.